ಇನ್ನು ಮದ್ದೂರು ganesha ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಸಂಬಂಧಪಟ್ಟಂಗೆ ಏನೀಗ ಈ ಘಟನೆ ಆಯ್ತು, ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಮಂಡ್ಯದ ಬಿಜೆಪಿ ಹಿರಿಯ ನಾಯಕರಾದಂತ ಸಚ್ಚಿದಾನಂದ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಮದ್ದೂರು ಘಟನೆ ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ಅಲ್ಲ, ಮದ್ದೂರು ಘಟನೆ ಈ ಕಾಂಗ್ರೆಸ್ ಸರ್ಕಾರ ಈ ಮುಸಲ್ಮಾನರಿಗೆ ಒಂಥರ ಪರವಾನಗಿ ಕೊಟ್ಟಂಗ್ ಕೊಟ್ಟಿದೆ.
ಹ್ಮ್
ನೀವು ಹಿಂಸಾತ್ಮಕ ಕೃತ್ಯಗಳನ್ನ ಹಿಂದೂ ಆಚರಣೆಗಳ ಮೇಲೆ ಗಲಾಟೆ ಮಾಡಿ ಅನ್ನೋ ರೀತಿ ಕುಮ್ಮಕ್ ಸರ್ಕಾರನೇ ಕೊಟ್ಟಿರೋ ರೀತಿ ನಡ್ಕತಾ ಇದ್ದಾರೆ ನೋಡಿ. ಇವತ್ ಸಾವಿರಾರು ಜನ ಮೆರವಣಿಗೆ ಆಗ್ಬೇಕಾದ್ರೂ ಅಲ್ಲಿನ ಯುವಕರು ಚಪ್ಪಲಿ ತೋರಿಸುವಂತದ್ದು ಮತ್ತೆ ಈ ರಾಡ್ಗಳನ್ನ ಇವತ್ತು ಕೂಡ ಇವತ್ತು ಕೂಡ ಪೊಲೀಸರು ಮಹಿಳೆಯರ ಮೇಲೆಲ್ಲ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಇವತ್ತು ಕೂಡ
ಈಗ ಇಲ್ಲಿ ಸಾವಿರಾರು ಜನ ಹಿಂದೂ ಯುವಕರುಗಳು ಪ್ರೊಟೆಸ್ಟ್ ಮಾಡ್ತಿದ್ರು ಕೂಡ ಅವರು ಅವರ ಚಾಳಿಯನ್ನ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಪೊಲೀಸ್ ಹೋಮ್ ಗಾರ್ಡ್ಗಳ ಮೇಲೆ ಏಟಾಗಿದೆ. ಪೊಲೀಸ್ ಸ್ವತಃ ಪೊಲೀಸ್ ಸಿಬ್ಬಂದಿಗೆ ಏಟಾಗಿರುವಂತದ್ದು ನಿನ್ನೆ ಸ್ವತಃ ಎಸ್ ಪಿ ಅವರು ಹೇಳಿಕೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಒಂಥರ ಈಗ್ಲೂ ಕೂಡ ಲಾಠಿ ಚಾರ್ಜ್ ಹಿಂದೂ ಕಾರ್ಯಕರ್ತರ ಮೇಲೇನೆ ಆಗ್ತಾ ಇದೆ.
ಎಸ್, ಮಂಡ್ ಮಂಡ್ಯದಲ್ಲಿ ಈ ತರದ ಘಟನೆಗಳು ಇರ್ಲಿಲ್ಲ. ಕೆರಗೋಡ್ ಘಟನೆ ಆಗಿತ್ತು, ನಾಗಮಂಗ್ಲ ಆಗಿತ್ತು, ಇವತ್ತು ಮದ್ದೂರು. ಯಾಕೆ ಯಾಕೆ ಹಿಂಗ್ ಆಗ್ತಿದೆ ಮಂಡ್ಯ ಜಿಲ್ಲೆ ಅಂತ?
ಅಲ್ಲ, ಈಗ ಏನಾಗ್ತಿದೆ ಅಂತಂದ್ರೆ ಒಂದು ಕೋಮ್ಗೆ ಸರ್ಕಾರ ಇಷ್ಟೊಂದ್ ಮಟ್ಟಕ್ಕೆ ಉತ್ತೇಜನೆ ಕೊಡುವಂತದ್ದು ಒಳ್ಳೆ ತರದಲ್ಲ.
ಹ್ಮ್ ಹ್ಮ್
ಒಂದ್ ಸರ್ಕಾರ ಅಂತಂದ್ರೆ ಸರ್ವರಿಗೂ ಇದ್ರಿಂದ ನೋಡ್ಬೇಕು. ಬಟ್ ಇಲ್ಲಿ ನಿಜಕ್ಕೂ ಕೂಡ
ಸ ಹ್ಮ್ ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸಚ್ಚಿದಾನಂದ ಅವ್ರು ತಾವೀಗ?
ಅಸಹ್ಯಕರವಾದಂತ ಅಲ್ಲ, ಸರ್ಕಾರ ಈ ಕೂಡ್ಲೆ ತಪ್ಪಿತಸ್ಥರನ್ನ ಬಂಧಿಸ್ಬೇಕು. ಮತ್ತೆ ಏನು ಈ ತರ ಕೃತ್ಯಗಳನ್ನ ಮಾಡ್ತಾರೆ ಅಂತ ಮುಖಂಡರುಗಳನ್ನ ಈ ಕೂಡ್ಲೆ ಬಂಧಿಸ್ಬೇಕು.
ಹ್ಮ್ ಹ್ಮ್
ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಧಕ್ಕೆ ಆಗದೆ ಇರೋ ರೀತಿ ನಡ್ಕೊಳ್ಳಿಕ್ಕೆ ಅವರು ಸೂಕ್ತ ಬಂದೋಬಸ್ತನ್ನ ಮಾಡ್ಕೋಬೇಕು. ನಾವೇ ಹಿಂದೂಸ್ತಾನದಲ್ಲಿ ಇದೀವ ಇಲ್ಲಿದೀವಿ ಅಲ್ಲ, ಮಂಡ್ಯ ಜಿಲ್ಲೆ ಜನಕ್ಕೆ ಮನವಿ ಏನ್ ಮಾಡೋದು ಅಂತಂದ್ರೆ, ದಯವಿಟ್ಟು ಎಲ್ಲ ಯಾರು ತಾಳ್ಮೆಯನ್ನ ಕಳ್ಕೋಬಾರ್ದು.
ಮಂಡ್ಯ ಜನರಿಗೆ ಏನ್ ಮನವಿ ಮಾಡ್ತೀರಿ ಅಂತ ತಾವು? ಹ್ಮ್
ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಿಕ್ಕೆ ನಾವ್ ಯಾವ ರೀತಿ ಹೋರಾಟ ಶಾಂತಿಯುತವಾಗಿ ಮಾಡ್ಬೇಕು ಆ ರೀತಿ ಹೋರಾಟವನ್ನ ಮಾಡ್ಬೇಕು. ಯಾರು ಕೂಡ ಕಾನೂನನ್ನ ಕೈಗೆತ್ಕೊಳ್ಬಾರ್ದು ಅಂತ ಮನವಿ ಮಾಡ್ತೀನಿ.
ಹ್ಮ್ ನಿಮ್ ನಿಮ್ ಪಕ್ಷದ ಸಂದೇಶ ಏನು ಕಾರ್ಯಕರ್ತರಿಗೆ ಮತ್ತೆ ನಿಮ್ಮ ಜನಕ್ಕೆ, ಫಾಲೋವರ್ಸ್ಗೆ?
ಅಲ್ಲ ಅಲ್ಲ ನಿಮ್ಗಳ ಜೊತೆ ಸದಾ ಯಾವಾಗ್ಲೂ ಬಿಜೆಪಿ ಜೊತೆಗಿರ್ತದೆ. ಹಿಂದೂ ಕಾರ್ಯಕರ್ತರ ಪರ ಬಿಜೆಪಿ ಮತ್ತೆ ಬಿಜೆಪಿ ನಾಯಕರುಗಳು ನಿಮ್ ಜೊತೆ ಇರ್ತಾರೆ. ಈ ತರ ಇನ್ನೆಲ್ಲೂ ಅಹಿತಕರ ಘಟನೆಗಳಾಗದೇ ಇರೋ ರೀತಿ ಮುಂದೆ ಈಗ ಇವತ್ತೇನು ಈ ತುಗ್ಲಕ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ, ಒಂದು ಕೋಮನ್ನ ಓಲೈಕೆ ಮಾಡ್ಕೊಳ್ಳಕ್ಕೆ ಏನಿದೆ, ಇದೇ ರೀತಿ ಫಡ್ನವೀಸ್ ಯಾವ ತರ ಮುಂದೆ ಗಣಪತಿ ಉತ್ಸವಗಳಿಗೆಲ್ಲ ಒಂದು ಬೆಂಬಲವನ್ನ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಮಾಡ್ತದೆ. ಮುಂದೆ ನಮ್ ಸರ್ಕಾರ ಬರುತ್ತೆ, ನಾವೆಲ್ಲ ಹಿಂದೂ ಕಾರ್ಯಕರ್ತರಿಗೆ ಯಾರ್ಯಾರು ganesha ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅವ್ರಿಗೆ ಸೂಕ್ತ ಬಂದೋಬಸ್ತ್ ಜೊತೆಗೆ ಏನೆಲ್ಲ ಪರ್ಮಿಷನ್ಸ್ ಗಳನ್ನ ಆ ಸ್ಥಳಕ್ಕೆ ಹೋಗಿ ಕೊಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಹಮ್ಕೋತೀವಿ. ಹಿಂದೂಗಳ ಜೊತೆ ನಾವೆಲ್ಲ ಇದ್ದೇವೆ. ಯಾಕೆಂದ್ರೆ ಈ ಈ ganesha ಮೂರ್ತಿ ನಮ್ ಭಾವನೆ, ಇದು ನಮ್ಮ ಅಸ್ಮಿತೆ. ಆ ಅದರಿಂದ ದೊಡ್ಡ ದೊಡ್ಡ ಕ್ರಾಂತಿಗಳನ್ನೇ ಮಾಡ್ಲಿಕ್ಕೆ ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಬ್ರಿಟಿಷನ್ನೇ ಓಡಿಸಿದ್ಮೇಲೆ ಇವೆಲ್ಲ ಯಾವ ಲೆಕ್ಕ? ಈ ತುಗಲಕ್ ಸರ್ಕಾರ ಇರ್ಬೋದು ಮತ್ತೆ ಈ ಒಂದು ಕೋಮನ್ ಜನನ ನಾವು ನಿಯಂತ್ರಣ ಮಾಡೋದೇನದು ದೊಡ್ಡ ವಿಚಾರ ಅಲ್ಲ. ಆ, ಒಟ್ಟಲ್ಲಿ ಎಲ್ಲ ಶಾಂತಿ ಕಾಪಾಡ್ಕೊಂಡು ನಿಮ್ಗಳ ಜೊತೆ ನಾವಿದೀವಿ. ಈ ಘಟನೆ ಆಗ್ಬಾರ್ದಾಗಿತ್ತು. ಈ ಘಟನೆಗೆ ಕುಮ್ಮಕ್ಕು ಕೊಟ್ಟವರು ಮತ್ತೆ ಈ ಏನು ಈ ದುಷ್ಕೃತ್ಯ ಎಸಗವ್ರೆ ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು, ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಾನು ಆಗ್ರಹವನ್ನ ಮಾಡ್ತೀನಿ.
ನಾನು ಜಸ್ಟ್ ನಾವೀಗ ಚಲುವರಾಯಸ್ವಾಮಿ ಅವ್ರ ಜೊತೆ ಮಾತನಾಡಿದೆ, ಅವ್ರು ಹೇಳಿದ್ರು ಇಲ್ಲ ರಾತ್ರಿಯೇ ಯಾರು ಕಿಡಿಗೇಡಿಗಳಿದ್ರು ಅವ್ರನ್ನ ಬಂಧಿಸಿದ್ದಾರೆ, ಇಲ್ಲಿ ಟೂ ಸೈಡ್ ಎಲ್ಲ ಒಂದ್ ಸೈಡ್ ಯಾರು ಕಲ್ಲು ಹೊಡೆದಿದ್ರು ಅವ್ರನ್ನೇ ನಾವು ಅರೆಸ್ಟ್ ಮಾಡಿದೀವಿ, ಆದ್ರೆ ಪ್ರತಿಭಟನೆ ಅವಶ್ಯಕತೆ ಇರಲಿಲ್ಲ ಅನ್ನೋದು ಚಲುವರಾಯಸ್ವಾಮಿ ಅವ್ರ ಮಾತು.
ಅಲ್ಲ, ಚಲುವರಾಯಸ್ವಾಮಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಈ ಸ್ಥಳಕ್ಕೆ ಬರ್ಬೇಕಾಗಿತ್ತು. ಅವರು ಕೂಡ ಒಬ್ರು ಹಿಂದೂ, ಅವ್ರು ಅದನ್ನ ಮರ್ತಂತೆ ಮಾತನಾಡ್ತಾರೆ. ಯಾವ್ದೋ ಒಂದು ವರ್ಗವನ್ನ ಓಲೈಸ್ಕೊಳ್ಳಿಕ್ಕೆ ಅವರು ಮಾತಾಡ್ತಾ ಇರ್ಬೋದೇನೋ. ಇದು ಯಾರು ತನ್ ಜನ ಅಲ್ಲ, ಇದು ಬಂಜನ. ರಾತ್ರೋರಾತ್ರಿ ಇದು ಜನಗಳಿಗೆ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ತರದಲ್ಲಿ ಈ ಧಕ್ಕೆಗಳು ಒಂದೇ ಅಲ್ಲ, ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಹೋಗಿ ganesha ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅದನ್ನ ಮೆರವಣಿಗೆ ಮುಖಾಂತರ ತಗೋಗ್ಬಿಡಕ್ಕೆ ಪೊಲೀಸರು ಅಡ್ಗಾಲ್ ಆಗ್ತಾ ಇದ್ದಾರೆ. ಯಾಕೆ ಈ ರೀತಿ ನಡ್ಕೋತಾ ಇದಾರೋ ಗೊತ್ತಿಲ್ಲ. ನಾವು ಹಿಂದೂಸ್ತಾನದಲ್ಲಿ ಇದೀವೇನೋ ಅನ್ನುವಂತೆ ಹೆಣ್ಮಕ್ಳೆಲ್ಲ ಮಾತಾಡ್ತಾ ಇರೋದನ್ನ ನೀವೇ ಬಿತ್ತಾರ ಮಾಡಿದಿರಿ. ಎಷ್ಟು ನೊಂದ್ಕೊಂಡ್ ಮಾತಾಡ್ತಾ ಇದಾರೆ ಹೆಣ್ಮಕ್ಳು. ಹೆಣ್ಮಕ್ಳು ಯಾವತ್ತು ರಾಜಕಾರಣ ಮಾಡಕ್ಕೆ ಹೊರಗಡೆ ಬರ್ತಿದ್ರು?
ಹ್ಮ್ ಹ್ಮ್ ಹ್ಮ್
ಇವತ್ತು ಪಕ್ಷಾತೀತವಾಗಿ ಎಲ್ಲ ಹಿಂದೂಗಳು ಒಂದೆಡೆ ಒಗ್ಗಟ್ಟಾಗಿ ಮದ್ದೂರ್ಗೆ ಎಲ್ಲ ಒಂದ್ ಕಡೆ ಜಮಾಯಿಸಿದ್ದಾರೆ.
ಈ ಈ ಪ್ರತಿಭಟನೆ ಪಕ್ಷಾತೀತವಾದ ಪ್ರತಿಭಟನೆ ಅಂತ ಹೇಳ್ತೀರಾ ಹಾಗಾದ್ರೆ ತಾವು?
ಹೌದು, ಈ ಪ್ರತಿಭಟನೆ ಪಕ್ಷಾತೀತವಾದಂತ ಪ್ರತಿಭಟನೆ, ಇದು ಹಿಂದೂ ಪರವಾದಂತ ಪ್ರತಿಭಟನೆ.
ಈಗ ಈಗ what next, ಮುಂದೇನಂತ ಮುಂದೇನು?
ಎಲ್ಲ ಹಿಂದೂ ಯುವ ಅಲ್ಲ ಅಲ್ಲ ಈಗ ಅದೇ ಕ್ರಮ ಕೈಗೊಳ್ಬೇಕು. ಇದು ಈ ತರ ಘಟನೆ ಇನ್ ಯಾವ ಗ್ರಾಮದಲ್ಲೂ ಆಗ್ಬಾರ್ದು, ಯಾವ ನಗರಗಳಲ್ಲೂ ಆಗ್ಬಾರ್ದು. ಇದು ಇವತ್ತು thank you, thank you.
Yes, thank you so much, thank you Karnataka T V ಜೊತೆ ಮಾತನಾಡಕ್ಕೆ thank you so much sir, thank you.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.